ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಜೋಡುಗಟ್ಟೆ ಬಳಿ ಸುಮಾರು ಏಳು ಗಂಟೆ ಸಮಯದಲ್ಲಿ ಕುದೂರಿನ ಕುಮಾರ್ ಅವರು ರಾಮನಗರದಿಂದ ಮಾಗಡಿಗೆ ಬರುವ ಸಮಯದಲ್ಲಿ ಚಿರತೆ ದಾಳಿ ಮಾಡಿದೆ. ಕುಮಾರ್ ಅವರಿಗೆ ಬಲಗಾಲಿನ ಮೂಳೆ ಮುರಿದಿದ್ದು, ಮಾಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಫಾರೂಕ್ ರವರು ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ಕಳಿಸಲಾಗಿದೆ.
ಅಣ್ಣ, ಒಂದ್ ಸ್ವಲ್ಪ ಟಾರ್ಚ್ ಹಾಕ್ರಣ ಅದಕ್ಕೆ. ಸ್ವಲ್ಪ ಹಂಗೆ ವಿಡಿಯೋ ಮಾಡ್ತೀಯಾ?
ವಿಡಿಯೋ ಮಾಡ್ತಾ ಇದ್ದೀನಿ.
ಸರ್, ಏನಾಯ್ತು ಸರ್ ನಿಮಗೆ?
ಸರ್, ನಾನು ರಾಮನಗರದಿಂದ ರಾಮನಗರದಿಂದ ಬರ್ತಾ ಇದ್ದೆ.
ಹೇಳಿ ಸರ್.
ರಾಮನಗರದಿಂದ ಬರ್ತಾ ಇದ್ದೆ. ಸೊ ಆನ್ the way ಬರ್ಬೇಕಾದ್ರೆ ಕರೆಕ್ಟಾಗಿ ಆ ಜಾಗ ಏನಿದೆ, ಪರ್ಟಿಕ್ಯುಲರ್ ಜಾಗ, ಆ ಜಾಗದಲ್ಲಿ ಬರ್ಬೇಕಾದ್ರೆ ಏನಾಯ್ತು, ಎದುರುಗಡೆ ಒಂದು ಕಾರ್ ಬಂತು, ಮುಂದ್ಗಡೆ ಒಂದು ಕಾರ್ ಹೋಗ್ತಾ ಇತ್ತು ನನ್ನ ಮುಂದೆನೂ ಕೂಡ.
ಹಾಂ ಓಕೆ.
ಸೊ ಕಾರ್ ಪಾಸ್ ಆಯಿತು. ಕಾಸಿಂದ ಕಾರಿಂದ ಕಡೆ ನಾನೊಂದು ತರ್ಟಿ ಫೈವ್ ಫಾರ್ಟಿಲಿದ್ದೆ.
ಹಾಂ
ಸೊ ಎಗೇನ್ ಆಟೋಮೆಟಿಕ್ ಆಗಿ ಒಂದೇನೋ ಮೇಲೆ ಎಗರಂಗಾಯ್ತು.
ಹಾಂ
ಸೊ ಅದು ನೋಡಿದ್ರೆ ಚಿರತೆ ಚಿರತೆ ಆಗಿತ್ತು. ಚಿರತೆಯಿಂದ ನಾನು ಕೆಳಗೆ ಬಿದ್ದೆ.
ಓಕೆ.
ಸೊ ಕೆಳಗೆ ಬಿದ್ಮೇಲೆ ನೋಡಿದ್ರೆ ಚಿರತೆಗೂ ಕೂಡ ಏಟಾಗಿತ್ತು.
ಹಾಂ
ಸೊ ಚಿರತೆನೂ ಅಲ್ಲೇ ಬಿದ್ದಿತ್ತು, ನಾನು ಅಲ್ಲೇ ಬಿದ್ದಿದ್ದೆ.
ಹ್ಮ್
ಹಾಂ
ಸೊ ರೋಡಲ್ಲಿ ಬೇಜಾನ್ ಕಾರ್ಗಳು ಹೋಗ್ತಿದ್ದಾವೆ, ವೆಹಿಕಲ್ಗಳು ಹೋಗ್ತಿದ್ದಾವೆ, ಕೂಗಾಡ್ದೆ ಕಿರ್ಚಾಡ್ದೆ ಯಾರೂ ಬರಲಿಲ್ಲ ಸರ್ ಎತ್ತಲಿದ್ದಕ್ಕೆ.
ಹ್ಮ್
ಒಂದು ಐದು ನಿಮಿಷ ಅಲ್ಲೇ ಬಿದ್ದಿದ್ದೆ, ಚಿರತೆ ಕೂಡ ಅಲ್ಲೇ ಬಿದ್ದಿತ್ತು.
ಹ್ಮ್
ಸೊ ಅದಾದಮೇಲೆ ನಾನು ಫೋನ್ ಎತ್ಕೊಂಡು ನನ್ನ ತಮ್ಮಂಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದೆ. ನನ್ನ ತಮ್ಮ ಹಿಂದೆಲ್ಲ ಬರ್ತಾ ಇದ್ದ ಕಾರಲ್ಲಿ. ಸೊ ಅದಾದಮೇಲೆ ನೆಕ್ಸ್ಟು ಯಾರೋ ಬಂದರು.
ಹಾಂ
ಯಾರೋ ಬಂದು ನನ್ನನ್ನು ನೋಡಿದ್ರು. ಅಷ್ಟೊತ್ತು ಚಿರತೆ ಇದ್ದಿದ್ದು ಏನಾಯಿತು, ರ ಮತ್ತೆ ಚಿರತೆಗೆ ಇದೆ ಎದ್ಬಿಡ್ತು ಚಿರತೆ. ಸೊ ನಾನು ಎದ್ದೊಳಕ್ಕಾಗ್ತಿಲ್ಲ, ಚಿರತೆ ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಇಷ್ಟೇ ದೂರ, ಜಸ್ಟ್ ಒಂದು ಐದು ಅಡಿ ಡಿಫ್ರೆನ್ಸಲ್ಲಿ ಇದ್ದಿದ್ದು, ಡಿಸ್ಟೆನ್ಸಲ್ಲಿ ಇದ್ದಿತ್ತು ಚಿರತೆ.
ಓಕೆ.
ನಾನು ಎದ್ಬಿಡ್ತು ಚಿರತೆ. ಮತ್ತೆ ಒಂದು ಕಾಲು ಎತ್ಕೊಂಡು ನೀರೊಳಗೆ ಬಿದ್ದು, ಕೆಸರೊಳಗೆ ಬಿದ್ದು, ಕೆಸರೊಳಗಿಂದ ಮೇಲೆ ಎದ್ದು ತಿರ್ಗಾ ನಿಧಾನಕ್ಕೆ ಒಬ್ಬನೇ ಆಮೇಲೆ ಮತ್ತೆ ರೋಡಿಗೆ ಬಂದು, ಆಮೇಲೆ ರೋಡಲ್ಲಿ ಹೋಗೋರು ಬಂದು ಸ್ವಲ್ಪ ಸಹಾಯ ಮಾಡೋದು.
ಚಿರತೆಗೂ ಪೆಟ್ಟು ಬಿದ್ದಿದೆ ಹಂಗಾರೆ.
ಸರ್ ನೋತಾ ಸರ್, ಸಿಕ್ಕಾಪಟ್ಟೆ ನೋತಾ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಸರಿ, ಯಾವ ಪ್ಲೇಸು?
ಸರ್ ಜೋ ಅದೇದು ಜೋಡುಗಟ್ಟೆ ಗೇಟು ಸರ್.
ಜೋಡಗಟ್ಟೆ.
ಜೋಡುಗಟ್ಟೆ ಗೇಟ್ ಹತ್ರನಾ?
ಹೌದು.
ಆ, ಸಮಯ ಎಷ್ಟೊತ್ತಲ್ಲಿ ಅಂದಾಜು?
ಹಾಂ, ಎಕ್ಸಾಕ್ಟ್ ಗೊತ್ತಿಲ್ಲ ಸರ್, ಟೈಮ್ ನೋಡಲಿಲ್ಲ ನಾನು.
ಅಂದಾಜು.
ಹೆಸರು ಕೇಳಿದೆ.
ಇದಕ್ಕಿಂತ ಅರ್ಧ ಗಂಟೆ ಮುಂಚೆ ಇತ್ತು ಹಾಗೆ.
ಆ, ಯಾ ನಿಮ್ಮ ಹೆಸರು?
ಏಳುವರೆ ಅನ್ಕೊಳ್ಳಿ, ಏಳು ಇಲ್ಲ ಏಳು ಗಂಟೆ.
ನಿಮ್ಮ ಹೆಸರು?
ಕುಮಾರ್ ಅಂತೇಳಿ.
ಯಾವ ಊರು?
ಕುದೂರು.
ಕುದೂರು.
ತಂದೆಯ ಹೆಸರು?
ವೆಂಕಟಪ್ಪ ವೆಂಕಟೇಶ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.